ಇಡೀ ಮನೆ ಕುಟುಂಬ ಈ ಒಂದು ಸುತ್ತಿಗೆಯಿಂದ ಬದುಕಿ ಊಟ ಮಾಡಿದ್ದೀವಿ ಅಂತ. ಆ ಸುತ್ತಿಗೆ ನಾನು ಅವತ್ತು ಮೊದಲನೇ ದಿವಸನೇ ತೆಗೆದುಕೊಂಡು ಹೋಗಿದ್ವಿ. ಅದನ್ನು ಸಹ ನಾವು ಒಂದು ಕೆತ್ತನೆ ಸರ್ವಿಸಲ್ಲಿ ಬಳಸ್ಕೊಂಡಿದ್ದೇವೆ.
ಈಗ ನೀವು ಬಳಸಿದಂಥದ್ದು ಇವೆರಡನ್ನು ಕೂಡ ಬಳಸಿದ್ರ?
ಇದು ಕಣ್ಣು ಮಾಡಲಿಕ್ಕೆ ಮಾತ್ರ ಈ ಕಲ್ಲನ್ನ ಇದನ್ನು ಬಳಸಿರ್ತೇವೆ. ವಿಗ್ರಹ ಮಾಡೋ ಸಮಯದಲ್ಲಿ ನಮ್ಮ ಆ ಸುತ್ತಿಗೆಯನ್ನು ಬಳಸಿರ್ತೇನೆ.
ಅಂದರೆ ನೀವು ವಿಗ್ರಹವನ್ನು ಕೆತ್ತುವ ಸಂದರ್ಭದಲ್ಲೂ ಕೂಡ ತಮ್ಮ ತಾತ ಯಾವ್ದು ಯೂಸ್ ಮಾಡಿದ್ರು ಅದನ್ನೇ ಯೂಸ್ ಮಾಡಿದ್ರು.
ಹೌದು ಹೌದು ಹೌದು, ಅದಕ್ಕೂ ನಾನು ಕಂಕಣವನ್ನು ಕಟ್ಟಿಸಿದ್ದೆ ಅಲ್ಲಿ ಅಯೋಧ್ಯೆಯಲ್ಲಿ. ನನ್ನ ಕೈಗೂ ಕಟ್ತಾರೆ, ನನ್ನ ಸುತ್ತಿಗೆಗೂ ನಾನು ಕಂಕಣವನ್ನು ಕಟ್ಟಿಸ್ಕೊಂಡಿದ್ದೆ. ಈ ಸುತ್ತಿಗೆಯನ್ನು ನಾನು ವಿಗ್ರಹ ಮಾಡೋ ಸಮಯದಲ್ಲಿ ಬಳಸಿದ್ದು. ಕಣ್ಣು ಮಾಡೋದನ್ನು ಈ ಒಂದು ಬೆಳ್ಳಿ ಸುತ್ತಿಗೆ ಉಳಿ ಚಿನ್ನದ ಉಳಿಲಿ ಮಾಡಿರ್ತೇವೆ.
ಯಾಕೆ ಸರ್ ಸುತ್ತಿಗೆಗೆ ಯಾಕೆ ಕಂಕಣವನ್ನು ಕಟ್ಟಿ ಆಮೇಲೆ ರಾಮಲಲ್ಲ ಮೂರ್ತಿನ ಕೆತ್ತಲಿಕ್ಕೆ ಹೋಗೋದು ಅಂತ?
ಇದು ಕಂಕಣ ಕಟ್ಟೋದು ಒಂದು ಮಾಡುವ ಕೆಲಸದಲ್ಲಿ ಏಕಾಗ್ರತೆಯಿಂದ ಆ ಒಂದು ಕೆಲಸ ಪೂರ್ಣಗೊಳ್ಳಿ, ಏನಂತೀವಿ ನಾವು ಅಂದ್ಕೊಂಡಂತಹ ಭಗವಂತ ಅಲ್ಲಿ ನೆಲೆಸಲಿ ಅಂತ ಹೇಳಿ, ಆ ಒಂದು ಶಕ್ತಿಯನ್ನು ಭಗವಂತ ಶಿಲ್ಪಿಗೆ ಕೊಡಲಿ ಅಂತೇಳಿ ಒಂದು ಕಂಕಣವನ್ನು ತರ್ತಾರೆ. ನಾನು ಉಪಯೋಗಿಸುವಂಥ ಆಯುಧಕ್ಕೂ ನನ್ನ ಕಂಕಣವನ್ನು ಕಟ್ಟಿ ಅಂತೇಳಿ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಅದನ್ನು ಕಟ್ಟಿಸ್ಕೊಂಡೆ.
ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರಕ್ಕೆ ರಾಮಲಲ್ಲನ ಮೂರ್ತಿಯನ್ನು ಕೆತ್ತಂಥವ್ರು ಅರುಣ್ ಯೋಗಿರಾಜ್ ಅವರು. ಬಾಲರಾಮನನ್ನ ಕೆತ್ತಂತಹ ಉಳಿ ಆಗಿರ್ಬೋದು, ಬಳಸಿದಂಥ ಸಾಮಗ್ರಿಗಳನ್ನು ಇಂದು ಸಾರ್ವಜನಿಕರು ನೋಡಲಿಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿರುವಂಥದ್ದು ಮೈಸೂರಿನಲ್ಲಿ. ಸದ್ಯಕ್ಕೆ ನನ್ನೊಟ್ಟಿಗೆ ಅವರೇ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಎಷ್ಟು ದಿನಗಳ ಕಾಲ ನೀವು ರಾಮಲಲ್ಲ ಮೂರ್ತಿಯನ್ನು ಕೆತ್ತಲಿಕ್ಕೆ ಬಳಸಿದಂಥ ಸಾಮಗ್ರಿಗಳನ್ನು ಸಾರ್ವಜನಿಕರಿಗೆ ನೋಡಲಿಕ್ಕೆ ಅವಕಾಶ ಸರ್?
ಇದು ಇವತ್ತಿನಿಂದ 3 ದಿವಸ, ಅಂದರೆ ಭಾನುವಾರ ಸಂಜೆಯ ತನಕ ಒಂದು ದರ್ಶನಕ್ಕಾಗಿ ಇಟ್ಟಿದ್ದೇವೆ, ಪ್ರದರ್ಶನಕ್ಕೆ. ಎಲ್ಲರೂ ಬಹಳ ಜನ ಕೇಳ್ತಾಯಿದ್ರು, ಈ ಒಂದು ಮಾಡಿದ ಉಳಿ ಸುತ್ತಿಗೆಯನ್ನು ನೋಡಬೇಕು ಅಂತ ಹೇಳ್ತಾಯಿದ್ರು. ಅದು ಇಡೋದು ನನ್ನ ಜವಾಬ್ದಾರಿ ಅಂತ ಅನ್ನಿಸ್ತು. ಯಾಕಂದರೆ ಮೈಸೂರಿಂದ ಭಾಳಷ್ಟು ತೊಗೊಂಡಿದ್ದೇವೆ, ಮೈಸೂರು ಜನರಿಂದ ಭಾಳಷ್ಟು ಕಲ್ತಿದ್ದೇವೆ. ಮೈಸೂರಿಗೆ, ನಮ್ಮ ಮೈಸೂರಿಗರಿಗೆ ಸ್ಪಂದಿಸೋದು ನನ್ನ ಅಗ್ರ ಕರ್ತವ್ಯ ಆಗಿತ್ತು. ಅದರಿಂದ ಒಂದು ಪ್ರದರ್ಶನಕ್ಕೆ ಇಟ್ಟಿದ್ದೇನೆ. ಈ ಒಂದು ಸಮಯದಲ್ಲಿ ರಾಮಲಲ್ಲಾ ಮೂರ್ತಿ ನಿರ್ಮಾಣ ಸಮಯದಲ್ಲಿ ಒಂದು ಪೀಠವನ್ನು ಮಾಡಿರ್ತೇವೆ. ಕೊನೆಯಲ್ಲಿ ಅದು ಚಿನ್ನದ ಪೀಠದ ಮೇಲೆ ಇಡುವ ತೀರ್ಮಾನ ಆಗಿ ಆ ಪೀಠನ ನಾನು ವಾಪಸ್ ತಂದಿರ್ತೇನೆ. ಅದನ್ನು ಸಹ ಇಲ್ಲಿ ದರ್ಶನಕ್ಕೆ ಇಟ್ಟಿದ್ದೇನೆ, ಪ್ರದರ್ಶನಕ್ಕೆ. ನಂತರ ಇವತ್ತು ವೈಕುಂಠ ಏಕಾದಶಿ, ಶ್ರೀನಿವಾಸನ ವಿಗ್ರಹ ಅಲಂಕಾರ ರಹಿತ ಪ್ರತಿಷ್ಠಾಪನೆಗೆ ಮುನ್ನ ಪ್ರದರ್ಶನಕ್ಕೆ ಇಟ್ಟಿದ್ದೇವೆ. ಸಾಮಾನ್ಯವಾಗಿ ನಾವು ಯಾರುವೇ ವಿಗ್ರಹವನ್ನು ನಿರ್ಮಾಣ ಮಾಡ್ತೀವಿ, ಪ್ರದರ್ಶನ ಮಾಡುವಂಥದ್ದೆಲ್ಲ ಏನು ಮಾಡಲ್ಲ. ನಂತರ ಅದನ್ನು ನಮಗೆ ನೀಡಿದಂಥ ಗ್ರಾಹಕರಿಗೆ ಕೊಟ್ಬಿಡ್ತೇವೆ, ಅಂದರೆ ಭಕ್ತರಿಗೆ ಕೊಟ್ಬಿಡ್ತೇವೆ. ಆದರೆ ಇಲ್ಲ, ಇಲ್ಲಿ ಶಿಲ್ಪದ ಒಳಗೆ ನಮ್ಮ ಕಲೆ ಇದೆ, ಮೂರ್ತಿಯ ಒಳಗಡೆ ಒಂದು ಕಲೆ ಇದೆ, ಅದನ್ನು ತೋರಿಸ್ಬೇಕಾಗಿರುತ್ತೆ ಈ ಒಂದು ಸಮಯದಲ್ಲಿ. ಆ ನಿಟ್ಟಿನಲ್ಲಿ ಒಂದು ಶ್ರೀನಿವಾಸನ ವಿಗ್ರಹ, ನಂತರ ಒಂದು ಹೊಯ್ಸಳ ಶೈಲಿಯ ಒಂದು ಕೃಷ್ಣನ ವಿಗ್ರಹ, ಈ ರೀತಿಯಾದ ಒಂದು ನಾವು ನಿರ್ಮಾಣ ಮಾಡಿದ ಕೃತಿಗಳನ್ನ ಪ್ರದರ್ಶನಕ್ಕೆ ಇಟ್ಟಿದ್ದೇವೆ. ನಮ್ಮ ಮೈಸೂರಿನವರು ಆಗಲಿ ಯಾರೇ ಆಗಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನೋಡಿ ನಮಗೆ ಸ್ಫೂರ್ತಿಯನ್ನು ನೀಡಬೇಕು ಅಂತ ಕೇಳ್ಕೊತೀನಿ.
ಈಗ ಯಾವುದು ಸರ್ ಚಿನ್ನದ ಕೆತ್ತಂಥ ಚಿನ್ನದಲ್ಲಿ ಮಾಡಿರೋದು ಏನು ಅಂತ?
ಅದು ನೀವಿಲ್ಲೇ ನೋಡ್ಬೋದು. ಇದು ಬೆಳ್ಳಿ ಸುತ್ತಿಗೆ, ಚಿನ್ನದ ಉಳಿಯಾಗಿರುತ್ತೆ. ಅದು ನಮ್ಮ ತಾತನವರು ಉಪಯೋಗಿಸಿದಂಥ ಸುತ್ತಿಗೆ ಮತ್ತು ಉಳಿ. ನಮ್ಮ ತಾತನವರು ಹೇಳ್ತಾ ಇದ್ರು, ಮನೆ, ನಮ್ಮ ಇಡೀ ಮನೆ ಕುಟುಂಬ ಈ ಒಂದು ಸುತ್ತಿಗೆಯಿಂದ ಬದುಕಿ ಊಟ ಮಾಡಿದ್ದೀವಿ ಅಂತ. ಆ ಸುತ್ತಿಗೆ ನಾನು ಅವತ್ತು ಮೊದಲನೇ ದಿವಸನೇ ತೆಗೆದುಕೊಂಡು ಹೋಗಿದ್ವಿ. ಅದನ್ನು ಸಹ ನಾವೊಂದು ಕೆತ್ತನೆ ಕೆಲಸದಲ್ಲಿ ಬಳಸ್ಕೊಂಡಿದ್ದೇವೆ.
ಈಗ ನೀವು ಬಳಸಿದಂಥದ್ದು ಇವೆರಡನ್ನು ಕೂಡ ಬಳಸಿದ್ರ?
ಇದು ಕಣ್ಣು ಮಾಡಲಿಕ್ಕೆ ಮಾತ್ರ ಈ ಕಲ್ಲನ್ನ ಇದನ್ನು ಬಳಸಿರ್ತೇವೆ. ವಿಗ್ರಹ ಮಾಡೋ ಸಮಯದಲ್ಲಿ ನಮ್ಮ ಆ ಸುತ್ತಿಗೆಯನ್ನು ಬಳಸಿರ್ತೇನೆ.
ಅಂದರೆ ನೀವು ವಿಗ್ರಹವನ್ನು ಕೆತ್ತುವ ಸಂದರ್ಭದಲ್ಲೂ ಕೂಡ ತಮ್ಮ ತಾತ ಯಾವ್ದು ಯೂಸ್ ಮಾಡಿದ್ರು ಅದನ್ನೇ ಯೂಸ್ ಮಾಡಿದ್ದೀರಾ?
ಹೌದು ಹೌದು ಹೌದು, ಅದಕ್ಕೂ ನಾನು ಕಂಕಣವನ್ನು ಕಟ್ಟಿಸಿದ್ದೆ ಅಲ್ಲಿ ಅಯೋಧ್ಯೆಯಲ್ಲಿ. ನನ್ನ ಕೈಗೂ ಕಟ್ತಾರೆ, ನನ್ನ ಸುತ್ತಿಗೆಗೂ ನಾನು ಕಂಕಣವನ್ನು ಕಟ್ಟಿಸ್ಕೊಂಡಿದ್ದೆ. ಈ ಸುತ್ತಿಗೆಯನ್ನು ನಾನು ವಿಗ್ರಹ ಮಾಡೋ ಸಮಯದಲ್ಲಿ ಬಳಸಿದ್ದು. ಕಣ್ಣು ಮಾಡೋದನ್ನು ಈ ಒಂದು ಬೆಳ್ಳಿ ಸುತ್ತಿಗೆ ಉಳಿ ಚಿನ್ನದ ಉಳಿಲಿ ಮಾಡಿರ್ತೇವೆ.
ಯಾಕೆ ಸರ್ ಸುತ್ತಿಗೆಗೆ ಯಾಕೆ ಕಂಕಣವನ್ನು ಕಟ್ಟಿ ಆಮೇಲೆ ರಾಮಲಲ್ಲ ಮೂರ್ತಿನ ಕೆತ್ತಲಿಕ್ಕೆ ಹೋಗೋದು ಅಂತ?
ಇದು ಕಂಕಣ ಕಟ್ಟೋದು ಒಂದು ಮಾಡುವ ಕೆಲಸದಲ್ಲಿ ಏಕಾಗ್ರತೆಯಿಂದ ಆ ಒಂದು ಕೆಲಸ ಪೂರ್ಣಗೊಳ್ಳಿ, ಏನಂತೀವಿ ನಾವು ಅಂದ್ಕೊಂಡಂತಹ ಭಗವಂತ ಅಲ್ಲಿ ನೆಲೆಸಲಿ ಅಂತ ಹೇಳಿ, ಆ ಒಂದು ಶಕ್ತಿಯನ್ನು ಭಗವಂತ ಶಿಲ್ಪಿಗೆ ಕೊಡಲಿ ಅಂತೇಳಿ ಒಂದು ಕಂಕಣವನ್ನು ತರ್ತಾರೆ. ನಾನು ಉಪಯೋಗಿಸುವಂಥ ಆಯುಧಕ್ಕೂ ನನ್ನ ಕಂಕಣವನ್ನು ಕಟ್ಟಿ ಅಂತೇಳಿ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಅದನ್ನು ಕಟ್ಟಿಸ್ಕೊಂಡೆ. ಯಾಕಂದರೆ ನಾನು ಮಾಡೋದೆಷ್ಟು ನಿಜನೋ, ನಾನು ಮಾಡೋದಕ್ಕೆ ಸಹಾಯ ಮಾಡೋದು ನಮ್ಮ ಸುತ್ತಿಗೆ, ಅದಿಲ್ಲದೆ ಏನು ಕೆಲಸಗಳಾಗಲ್ಲ. ಅದಕ್ಕೂ ನಾನು ಕಂಕಣ ಕಟ್ಟಬೇಕು ಅಂತೇಳಿ ಅದಕ್ಕೆ ಕಟ್ಟಿಸ್ಕೊಂಡೆ.
ಸರ್, ಈಗ ರಾಮಲಲ್ಲ ಮೂರ್ತಿಯನ್ನು ಕೆತ್ತಿದ ಮೇಲೆ ಅರುಣ್ ಯೋಗಿರಾಜ್ ಅವರ ಜೀವನ ಯಾವ ರೀತಿ ಇದೆ ಅನ್ನೋದು?
ಸರ್, ಜೀವನ ನಾವು ಅಂದ್ಕೊಂಡಿದ್ದಕ್ಕಿಂತ ಭಾಳ ಏನಂತೀವಿ, ಯಾವುದೂ ಈ ರೀತಿ ಊಹೆ ಮಾಡಿರಲಿಲ್ಲ. ಇದಕ್ಕೂ ಮುಂಚೆನೂ ನಾನು ಭಾಳಷ್ಟು ಕೆಲಸ ಮಾಡಿದ್ದೆ. ನಮ್ಮ ಕೇದಾರ್ನಾಥ್ಗೆ ಇರ್ಬೋದು, ಅಮರ್ನಾಥ್ಗೆ ಮಾಡಿದ್ದೀನಿ, ಇಂಡಿಯಾ ಗೇಟಿಗೆ ಮಾಡಿದ್ದೀನಿ. ಸಾಮಾನ್ಯವಾಗಿ ಒಂದು 10 ದಿವಸ ಮಾತಾಡಿ ಮರ್ತು ಬಿಡ್ತಾರೆ ಅಂದ್ಕೊಂಡೆ, ಇದು ಆ ರೀತಿ ಆಗಲಿಲ್ಲ. ಪ್ರತಿಯೊಂದು ರಾಜ್ಯಗಳಲ್ಲಿ, ಪ್ರತಿಯೊಂದು ಬೇರೆ ದೇಶಕ್ಕೆ ಹೋದರೂ ಸಹ ನಮ್ಮ ಭಾರತೀಯರು ಬಂದು ಭೇಟಿ ಮಾಡಿ ಅವರ ಹರ್ಷವನ್ನು ನನಗೆ ವ್ಯಕ್ತಪಡಿಸ್ತಾರೆ. ಇದನ್ನೆಲ್ಲ ಕೇಳಿದಾಗ ಭಾಳ ಸಂತೋಷ ಆಗುತ್ತೆ. ಒಬ್ಬ ಕಲಾವಿದನಿಗೆ ಒಂದು ಇಂಥ ರೆಕಗ್ನಿಷನ್ ಸಿಕ್ಕಿದಾಗ ತುಂಬ ಸ್ಫೂರ್ತಿಯಾಗಿ ಕೆಲಸ ಮಾಡ್ಬೋದು. ಜೊತೆಗೆ ಇಷ್ಟೊಂದು ರೆಕಗ್ನಿಷನ್ ಒಬ್ಬ ಶಿಲ್ಪಿಗೆ ಸಿಕ್ಕಿದ್ದು ಇದೇ ಮೊದಲು ಅಂತಲೇ ಅನಿಸುತ್ತೆ ನನಗೆ. ಈಗ ನೋಡಿ, ನಮ್ಮ ಕರ್ನಾಟಕದಲ್ಲಿ ಜಕಣಾಚಾರ್ಯ ಇರ್ಬೋದು, ಆ ರೀತಿಯಲ್ಲಿ ಬೇರೆ ಕಡೆ ಉತ್ತರ ಭಾರತದ ಕಡೆ ಹೋದರೆ ಭಾಳಷ್ಟು ಕಮ್ಮಿ ಜನ ನಮಗೆ ಸಿಗ್ತಾರೆ. ಅಂದರೆ ಇಷ್ಟೊಂದು ಒಂದು ರೆಕಗ್ನಿಷನ್ ನಮಗೆ ಕೊಟ್ಟಿರೋದು ಬಹಳ ಜವಾಬ್ದಾರಿನ ಹೆಚ್ಚು ಮಾಡಿದೆ. ಮುಂದಿನ ಸಮಯದಲ್ಲಿ ಇನ್ನೂ ಒಳ್ಳೆಯ ಕೆಲಸ ಮಾಡೋ ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತೇನೆ.
ಈಗ ಯಾವ್ದಾದ್ರು ಆಫರ್ ಬಂದಿದೆ ಸರ್, ಇಂಥ ವಿಗ್ರಹಗಳನ್ನು ಕೆತ್ತನೆ ಮಾಡಬೇಕು ಅಂತ ಯಾವ್ದಾದ್ರು ಆಫರ್ಗಳು ಬಂದಿದೆ ಅನ್ನೋದು?
ಪ್ರಪಂಚದ ಎಲ್ಲ ಕಡೆಯಿಂದನೂ ಆಫರ್ ಬರ್ತಾ ಇದೆ. ನನ್ನ ಕೈಲಾದಷ್ಟು ಮಾತ್ರ ನಾವು ತೆಗೆದುಕೊಂಡು ಕೆಲಸವನ್ನು ಮಾಡ್ತಾ ಇದ್ದೀನಿ. Thank you, thank you.
Thank you. Yes, ಇದಿಷ್ಟು ಅರುಣ್ ಯೋಗಿರಾಜ್ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, ನಮ್ಮ TV Mysuru.